ನೋಡಿ ಕೆಪಿ ಸಿ ಸಿ ಅಧ್ಯಕ್ಷರು ಮಾಡುವಂತಹದ್ದು ಕೆ ಪಿ ಸಿ ಸಿ ಅಧ್ಯಕ್ಷ ಮಾಡುವಂತಹದ್ದು ಹೈಕಮಾಂಡ್ಗೆ ಹೈ ಹೈಕಮಾಂಡ್ ಯಾರನ್ನ ನಿರ್ಣಯ ಮಾಡ್ತದೆ ಸೂಕ್ತ ಕಾಲದಲ್ಲಿ ಅವ್ರ ಅಧ್ಯಕ್ಷರಾಗ್ತಾರೆ ತಪ್ಪೇನಿಲ್ಲ ಅವತ್ತು ಸಹ ಸತೀಶ್ ಜಾರಕಿಹೊಳಿ ಇರ್ಬೋದು ಈಶ್ವರ್ ಖಂಡ್ರೆ ಇರ್ಬೋದು ಯಾರಾದರೂ ಕೂಡ ಇವತ್ತು ಕೆ ಪಿ ಸಿ ಅಧ್ಯಕ್ಷ ಬಯಸಿದ್ರೆ ಅವ್ರು ಬಯಸಿದ್ರೆ ಹೈಕಮಾಂಡ್ ತನ್ನ ಅದನ್ನು ಪರಿಗಣಿಸಲಿಕ್ಕೆ ಅವ್ರ ಹೆಸರು ಕೂಡ ಇಟ್ಕೋತಾರೆ ಪರಿಗಣಿಸ್ತಾರೆ ಅದನ್ನೆಲ್ಲನೂ ಆಯಿತು ಅದು ನೋಡ್ತಾರೆ ಎಲ್ಲ ನೋಡಿ ನಿರ್ಣಯ ಮಾಡ್ತಾರೆ ತಪ್ಪೇನಿಲ್ಲ ಹಾಂ ನೋಡಿ ಸುಮ್ಮನೆ ಅದು ಪುರಾಣ ಹೇಳಿದ್ದಾರೆ ಅವರು ಶಾಸಕರು ನನಗೆ ಅವನಿಗೆ ಪರಿಚಯನೇ ಇಲ್ಲ ನಾನು ನೋಡಿ ಇಲ್ಲ ಅವನು ಸುಮ್ಮನೆ ರಾಜ ಅವ್ರ ರಾಜ್ಯ ರಾಜಕೀಯ ಮಾಡುವಂಥ ಹಿಂದೆ ಇದ್ರ ಕೇಸ್ ಎರಡು ಮೂರು ಕೇಸಲ್ಲಿ ಹೀಗೆ ಮಾಡಿದ್ರಲ್ಲಿ ಜಾರ್ಜ್ ಅವ್ರ ಮೇಲೆ ಅದು ಯಾರೂ ಡಿ ವೈ ಎಸ್ ಪಿ ಇದ್ರ ಮೇಲೆ ಸುಮ್ಮ ಸುಮ್ಮನೆ ಅವ್ರನ್ನ ಬಲಿಪಶೆ ಮಾಡಿದರು ಹೀಗೆ ಇದು ಬಿ ಜೆ ಪಿ ಅವ್ರದ್ದು ಯಾವಾಗಲೂ ನಡೆದು ಬಂದ ದಾರಿ ಇದು ನೋಡಿ ಸುಪ್ರೀಂ ಕೋರ್ಟ್ ಮರಿ ಹೋಗೋದು ಬೇರೆ ಆದರೆ ಒಂದು ನೀವು ವಿಜಯಪುರ ಜಿಲ್ಲೆಯಲ್ಲಿ ವಿಶೇಷವಾಗಿ ಗಮನಿಸಬೇಕಾಗಿತ್ತು ಅಮಿತ್ ಶಾ ಅವರು ಗೃಹ ಸಚಿವರು ಎಲ್ಲ ಮಾಹಿತಿ ಇರ್ತದೆ ಅವ್ರಿಗೆ ಬೇಕಾಗಿದ್ದು ಬ್ಯಾಡಾಗಿದ್ದು ಎಲ್ಲ ಮಾಹಿತಿ ಮಾಹಿತಿ ಅವ್ರಿಗೆ ಅವರು ಹೇಳ್ತಾರೆ ಹದಿನೈದು ನೂರು ಎಕರೆ ರೈತರದು ವಕ್ಫ್ ತೊಗೊಂಡೆ ಹೊನವಾಡದ ಖುಷಿ ವಿಷಯ ನಿಮ್ಗೆ ಗೊತ್ತಿದೆ ಮಾಲ್ ಮಾಲ್ಬಗ ಆಯ್ತು ಅಂತೇಳಿ ತಪ್ಪು ಇದು ಆಗಿದ್ದಂಥದ್ದು ಬ್ರಕೆಟ್ನಲ್ಲಿ ತೇಜಸ್ವಿ ಸೂರ್ಯ ಹೇಳ್ತಾರೆ ಮತ್ತು ಅಲ್ಲಿ ಫೈವ್ ಸ್ಟಾರ್ ಹೋಟ್ಲ್ ಕಟ್ತಿದಾರೆ ಹೊನ್ವಾಡ್ದಾಗ ಫೈವ್ ಸ್ಟಾರ್ ಹೋಟ್ಲ್ ಆಗತ್ತೆ ಬಿಜಾಪುರನಾಗೆ ಫೈವ್ ಸ್ಟಾರ್ ಹೋಟೆಲ್ ಇಲ್ಲ ಆಮೇಲೆ ತೇಜಸ್ವಿ ಸೂರ್ಯ ಅವರು ಹತ್ತು ಸಾವಿರ ಎಕರೆ ಹದಿನೈದು ಸಾವಿರ ಎಕರೆ ವಿಜಯಪುರ ಜಿಲ್ಲೆಯಲ್ಲಿ ರೈತರ ಜಮೀನನ್ನು ವಕ್ಫ್ ಫೋರ್ ಪಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ ಆರ ವಾಸ್ತವ ಏನಿದೆ ನಿಮಗೂ ಗೊತ್ತಿದೆ ಸುಮಾರು ಹನ್ನೆರಡು ಸಾವಿರ ಎಕರೆ ವಿಜಯಪುರ ಜಿಲ್ಲೆಯಲ್ಲಿ ವಕ್ಫ್ನವರು ಇಂಡೀಕರಣ ಮಾಡ್ಕೊಡು ನೋಟೇಷನ್ ಮಾಡ್ಕೊಳ್ಳೋದು ಎಂಟ್ರಿ ಮಾಡ್ಕೊಳ್ಳೋದೇ ತಮ್ಮ ಇದರಲ್ಲಿ ಸುಮಾರು ಹತ್ತನ್ನೆರಡು ಸಾವಿರ ಕೋಟಿ ಲ್ಯಾಂಡ್ ಗ್ರ್ಯಾಂಟ್ನಲ್ಲಿ ಇದರಲ್ಲಿ ನಾವು ಹಂಚಿದೀವಿ ಅದೆಲ್ಲವನ್ನು ಬಿಚ್ಚಿ ಮುಂದಿಟ್ಟಿದ್ದೀವಿ ಮತ್ತೊದನ್ನ ಬೆಂಗಳೂರಿನಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳಿದ್ದೀವಿ ವಿಧಾನಸಭೆಯಲ್ಲೂ ಕೂಡ ಹೇಳಿದ್ದೀವಿ ವಿಜಯಪುರ ಜಿಲ್ಲೆ ಮೂರ್ತಿ ಕತೆ ನಾನು ಎಷ್ಟು ತಪ್ಪು ಮಾಹಿತಿ ಅಂತ ಕೊಡ್ತಾರೆ ಇನ್ನು ಕಾನೂನಾತ್ಮಕ ಹೋರಾಟ ಇದೆ ಅದೇನಾಗ್ತದೆ ಅದು ಅಂತಿಮ ಸುಪ್ರೀಂ ಸುಪ್ರೀಂಕೋರ್ಟ್ ನನಗೇನು ಗೊತ್ತಾಗ್ತದೆ ಸುಪ್ರೀಂ ಕೋರ್ಟ್ನಾಗ ಏನು ನಿರ್ಣಯ ಮಾಡ್ತಾರೆ ಅವರು ನ್ಯಾಯಯುತವಾಗಿ ನಿರ್ಣಯ ಮಾಡ್ತಾರೆ ಸರಿ ನಿಶ್ಚಿತವಾಗಿ ನೋಡಿ ಮುಸ್ಲಿಂ ಸಮುದಾಯ ಕೇಳ್ತಾ ಇದೆ ಪಾಪ ಅವ್ರಿಗೆ ನಾವು ಮೂರು ಸಲ ಸ್ಪರ್ಧೆ ಮಾಡಿದೀವಿ ಎರಡು ಮೂರು ಸಲ ನಮಗೆ ಶಾಸಕರಾಗಿಲ್ಲ ಅಂತ ತಪ್ಪಿಲ್ಲ ಅವ್ರು ಹಕ್ಕಿದೆ ರಾಜು ಅಲ್ಗೂರ್ ಅವರು ಕೇಳ್ತಾ ಇದಾರೆ ಪ್ರಕಾಶ್ ರಾಠೋಡ್ ಅವರು ಕೇಳ್ತಾ ಇದಾರೆ ಮಲ್ಲಿಕಾರ್ಜುನ್ ಲೋಣಿ ಅವ್ರು ಕೇಳ್ತಾ ಇದಾರೆ ಎಲ್ಲರೂ ಕೇಳ್ತಾ ಇದಾರೆ ಎಲ್ಲರಿಗೂ ಹಕ್ಕಿದೆ ನೋಡೋಣ ಪಕ್ಷ ಹೈಕಮಾಂಡ್ ನಾವು ಕೂಡ ಹೈಕಮಾಂಡ್ ಏನಾರು ಹಿಡಿದೀವಿ ಯಾರು ಯಾವ ಕೋಟದಲ್ಲಿ ಫಿಟಿನ್ ಆಗ್ತದೆ ಒಟ್ಟು ವಿಜಯಪುರ ಜಿಲ್ಲೆಗೆ

ಲೋಣಿಯವರು ಇದ್ದಾರೆ ಎಲ್ಲರೂ ಕೂಡ ಆಕಾಂಕ್ಷಿಗಳಿದ್ದಾರೆ ಎಲ್ಲರೂ ಕೂಡ ಸಮರ್ಥರು ಇದ್ದಾರೆ ಕೂಡ ಆಯ್ತು ಆಯ್ತಾದ್ ಬಿಡಿ ಅದರಲ್ಲಿ ಹೇಳಿದ್ರೆ ಸಮಂಜಸ್ ಅವಕಾಶ ಮಾಡ್ತಾ ಇದ್ದೀನಿ ನೋಡೋಣ ಕೆ ಹಾ ಏನಾಯ್ತು ಸಿ ಅಧ್ಯಕ್ಷವನ್ನ ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ ಸೂಕ್ತ ಸಂದರ್ಭದಲ್ಲಿ ಹಾಂ ಅದೆಲ್ಲವೂ ಕೂಡ ಹೈಕಮಾಂಡ್ನಲ್ಲಿ ಸಹ ಯಾರನ್ನೇ ಯಾರನ್ನ ಕೆ ಪಿ ಸಿ ಸಿ ಅಧ್ಯಕ್ಷ ಮಾಡಬೇಕು ಯಾರನ್ನ ಮಂತ್ರಿ ಮಾಡಬೇಕು ಯಾರನ್ನ ಬಿಡಬೇಕು ಏನಾಗಬೇಕು ಎಲ್ಲವೂ ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಹೈಕಮಾಂಡ್ ಏನ್ ನಿರ್ಣಯ ಮಾಡ್ತದೆ ಅಂತಿಮ ಅದು ಸಚಿವ ಸಂಪುಟ ಯಥಾಸ್ಥಿತಿ ಕರ್ಕೊಂಡು ಹೋಗಬೇಕಂತ ಹೈಕಮಾಂಡ್ ಸೂಚನೆ ನೀಡಿದೆ ನನಗೆ ಗೊತ್ತಿಲ್ಲಪ್ಪ ನಮ್ಗೆ ಜಾಸ್ತಿ ನಿಮಗೆ ಗೊತ್ತಿರ್ತದೆ ನಾವು ಎಲ್ಲ ಆಗಿದೆ ಮತ್ತೆ ನಾನು ಅನ್ಸಿಲ್ಲ ಅದೇನೋ ಜಿಲ್ಲೆ ಅವ್ರ ಬಗ್ಗೆ ಬಹುಶಃ ಚರ್ಚೆನೇ ಆಗಿಲ್ಲ ಬಹುಶಃ ಚರ್ಚೆ ಆಗಿದೆ ಎಮ್ ಎಲ್ ಸಿಗಳ ಬಗ್ಗೆ ಸ್ವಲ್ಪ ಚರ್ಚೆ ಆಗಿದೆ ವಿಜಯಪುರ ಜಿಲ್ಲೆಯಲ್ಲಿ ಯತ್ನಾಳ್ ಅವರು ಖಂಡಿಸಿ ಖಂಡಿಸಿ ಸಮಾವೇಶ ಮಾಡ್ತೇವೆ ನಮ್ಗೆ ಏನ್ ಸಂಬಂಧ ಇದೆ ಮುಂದಿದ್ದಾರೆ ನಮ್ಗೆ ಏನ್ ಸಂಬಂಧ ಇದೆ ಬಿಜೆಪಿಗೆ ಇದರಿಂದ ಲಾಭ ಆಗುತ್ತೆ ಕಾಂಗ್ರೆಸ್ ಹಾಕಲಿಕ್ಕೆ ಯಾರು ಒಳ್ಳಲ್ಲ ಜೋರಾಗ ಸಮಾವೇಶ ಎತ್ನಾಳ್ ಹೊಸ ಪಕ್ಷ ಕಟ್ಟಬೇಕು ಕಟ್ಬೇಕು ಅದ್ರ ಒಳ್ಳೇದ್ದು ಒಳ್ಳೆ ಹೊಸ ಪಕ್ಷ ಕಟ್ಟು ಎರಡ್ನೂರ ಇಪ್ಪತ್ನಾಲ್ಕು ಅಭ್ಯರ್ಥಿಗಳನ್ನ ರಾಜ್ಯಾದ್ಯಂತ ಅವ್ರು ನಿಲ್ಲಿಸಬೇಕು ತುಂಬಾ ಕಟ್ಲಿ ಹಿಂದೂ ಹಿಂದೂ ಪಾರ್ಟಿ ಯಾಕೆ ನಮ್ಗೆ ಅವ್ರಿಗೆ ಸಂಬಂಧ ಇಲ್ಲ ಕಟ್ಲಿ ಶುಭ ಅವ್ರು ಬೇಗ ಹೊಸ ಪಕ್ಷವನ್ನ ಕಟ್ಲಿ ಹಿಂದೂ ಪಕ್ಷವನ್ನ ಕಟ್ಲಿ ಒಳ್ಳೇದಾಗಲಿ ಎಲ್ಲ ಎರಡ್ನೂರ ಇಪ್ಪತ್ನಾಲ್ಕು ಸ್ಪೇಟ್ ಸ್ಪರ್ಧೆ ಮಾಡಿ ಅಧಿಕಾರಕ್ಕೆ ಬರಲಿ ಪಕ್ಷ ನಾನು ನಾನು ಮಾತಾಡ್ತೀನಿ ಬಿ ಅಧಿಕಾರಿ ಜೊತೆ ಮಾತಾಡ್ತೀನಿ ಅಲ್ಲಿಯ ಎಸ್ ಪಿ ಅವರು ಕೂಡ ಮಾತಾಡ್ತೇನೆ ನಿಶ್ಚಿತವಾಗಿಯೂ ಕೂಡ ನಾನು ಅಟೆಂಡ್ ಮಾಡ್ತೀನಿ ನನ್ನ ಗಮನಕ್ಕೆ ಈಗ ನೀವು ತಂದಿದ್ದೀರಿ ನನ್ನ ಗಮನಕ್ಕೆ ಇರಲಿಲ್ಲ ಇದು ನಾನು ತ ಮಾತಾಡ್ತೀನಿ ಎಸ್ ಪಿ ಅವ್ರಿಗೆ ಡಿ ಸಿ ಅವ್ರಿಗೆ ಮಾತಾಡಿ ಇನ್ನೂ ಸರಿಪಡಿಸುವಂಥ ಕೆಲಸ ಮಾಡ್ತೀನಿ